அது சார் நான் குழா ரீத்தா மட்டாதி பரவாயில்ல அபிநந்தனை சார் ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರಿಗೆ ಮತ್ತೆಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ ಎಮ್ ಎಲ್ ಎ ಪ್ರಪ್ರಥಮವಾಗಿ ಎಮ್ ಎಲ್ ಎ ಪ್ರಸಾದ ಅಮ್ಮರಿಗೆ ಈ ಮುಂಡೇಶ್ಕರಿ ಅವ್ರ ವಿಶ್ವ ಪ್ರಯತ್ನ ಮಾಡಿ ಇನ್ನಿಂದ ಕೆಲಸ ಮಾಡಿ ನಮ್ಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿ ಸರ್ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ ಆಗಲಿ ಸರ್ ಆಗಲಿ ಸರ್ ಇದಕ್ಕೆ ಎಸ್ ಸರ್ ಆಗಲಿ ಸರ್ ಧನ್ಯವಾದ ಸರ್ ಮಾಡಿದ್ದಕ್ಕೆ